Chikmagalur ನಗರದಲ್ಲಿ ಸೂರು ವಂಚಿತ ಬಡ ಕುಟುಂಬಗಳಿಗೆ ಆದಷ್ಟು ಬೇಗ ನಿವೇಶನ ಹಂಚಿಕೆ ಮಾಡಿ ಎಂದು ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಅಧಿಕಾರಿಗಳಿಗೆ ತಿಳಿಸಿದರು.
ಈಗ ನಾವೇನು ಹೇಳಿದ್ವಿ ನಿಮಗೆ, ಯಾರ್ಯಾರು ಈ ಎಂಟುನೂರ ಅರವತ್ತೊಂದರಲ್ಲಿ ನೀವೇನು ಹೇಳಿದ್ರಿ, ಮನೆ ಕಟ್ಕೊಂಡು ವಾಸ ಮಾಡ್ತಿರೋದು ನಾನ್ನೂರ ಅರವತ್ತ್ಮೂರು, ಖಾಲಿ ನಿವೇಶನ ಇನ್ನೂರ ಮೂವತ್ತೆಂಟು, ಖಾಲಿ ನಿವೇಶನ ಹೊಂದಿದ್ದು ದಾಖಲಾತಿ ಸಲ್ಲಿಸದೇ ಇರುವವರ ಸಂಖ್ಯೆ ನೂರ ಅರವತ್ತ್ಮೂರು ಅಂತ ಹೇಳಿದ್ವಿ.
ಮತ್ತೆ ನೈಂಟಿ ಫೋರ್
ಇದರದ್ದು ನಿಜವಾದ ಪಟ್ಟಿನ ಪರಿಶೀಲನೆ ಮಾಡಿ ಅಂತ ಹೇಳಿದ್ವಲ್ಲ ನಾವು.
ಹೌದು ಸರ್.
ನಿಮಗೆ ಲೆಕ್ಕ ಹಾಕೊಳ್ರಿ, ಇಪ್ಪತ್ತ್ಮೂರು ಒಂದು ಅಂದರೆ ಈಗ ಇನ್ನೊಂದು ಹತ್ತು ದಿವಸ ಬಂದರೆ ಆರು ತಿಂಗಳಾಯ್ತು ನಮ್ಮ ಸಭೆಯಾಗಿ. ಆರು ತಿಂಗಳಲ್ಲಿ ನೀವೇನು ಪಟ್ಟಿನೇ ಮಾಡಿಲ್ಲ. ನೀವು ಈಗ ಈ ಎಂಟುನೂರ ಅರವತ್ತೊಂದರಲ್ಲಿ ಹಾಲಿ ಮನೆ ಕಟ್ಕೊಂಡು ವಾಸ ಮಾಡ್ತೀರ ನಾನ್ನೂರ ಅರವತ್ತ್ಮೂರರಲ್ಲಿ ಎಷ್ಟು ಜನ ನಿಜವಾದ ಹಕ್ಕುಪತ್ರ ಇಟ್ಕೊಂಡಿರೋರಿದ್ದಾರೆ, ಇನ್ನು ಕೆಲವರು ಎಷ್ಟು ಜನ ನಗರಸಭೆಯ ಇದು ಕೊಟ್ಟಿದ್ದಾರೆ, ಏನು ಸ್ವಾಧೀನ ಪತ್ರ, ಅವ್ರು ಯಾರು, ಅದರಲ್ಲಿ ನಿಜವಾಗ್ಲೂ ಆ ಸ್ವಾಧೀನ ಪತ್ರ ಉಳ್ಳವರು ನಿಜವಾಗ್ಲೂ ಬಡವರಾದರೆ, ನಾನು ಒಂದು ಮಾತು ಹೇಳಿದ್ದೆ, ಅವರು ಯಾರ ಜಾತಿನಾರಾಗಲಿ ಯಾವ ಪಕ್ಷನಾರಾಗಲಿ ಅವರು ಬಡವರಾಗಿರ್ಬೇಕು, ನಿಜವಾಗ್ಲೂ ಅರ್ಹರಾಗಿದ್ದರೆ ಅವರಿಗೆ ಒರಿಜಿನಲ್ ಹಕ್ಕುಪತ್ರ ಅಂದರೆ ಯಾವುದು, ತಹಶೀಲ್ದಾರ್ ಸೈನ್ ಹಾಕಿ ಕೊಡ್ತೀವಲ್ಲ ಅದು ಮಾತ್ರ ನಿಜವಾದ ಹಕ್ಕುಪತ್ರ. ನಗರಸಭೆ ಆಯುಕ್ತರು ಸ್ವಾಧೀನ ಪತ್ರಕ್ಕೆ ಸೈನ್ ಹಾಕಿ ಕೊಡೋಕೆ ಅಧಿಕಾರನೇ ಇಲ್ಲ ಅಂತ ನಾನು ಅವತ್ತು ಹೇಳಿದ್ದೀನಿ. ಅದನ್ನು ನೀವು ನನಗೆ ಇನ್ನೂ ಪಟ್ಟಿನೇ ಫೈನಲ್ ಮಾಡಿಲ್ವಲ್ಲ.
ನಗರಸಭೆ ಸಭಾಂಗಣದಲ್ಲಿ ನಡೆದ ಆಶ್ರಯ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, Chikmagalur ನಗರದಲ್ಲಿ ನಿವೇಶನ ರಹಿತ ಕುಟುಂಬಗಳು ಹೆಚ್ಚು ಇದ್ದು ಆದಷ್ಟು ಬೇಗ ನಿವೇಶನ ರಹಿತ ಕುಟುಂಬಗಳನ್ನು ಗುರುತಿಸಿ ನಿವೇಶನ ಹಂಚಿಕೆ ಮಾಡಿ ಎಂದು ಹೇಳಿದರು.
ಇದಿಷ್ಟು ಮನೆಗಳದ್ದು ನಾನೇನು ಹೇಳಿದ್ದೆ, ಒಂದು ಸರ್ವೆ ಮಾಡಿ. ಯಾರೋ ನಾನು ಮತ್ತೆ ಈ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ನೀವು ಸರ್ವೆ ಏನು ಮಾಡ್ಬೇಕು ಹೇಳಿ?
ಹಕ್ಕುಪತ್ರ ಇರೋರು, ಹಕ್ಕುಪತ್ರ ಇಲ್ದಿದ್ದವರು.
ಹಾಂ, ಅದರಲ್ಲಿ ನಿಜವಾದ ಬಡವರು ಯಾರು? ಈಗ ಮಧು ಹೇಳಿದರು, ಕೆಲವರಿಗೆ ಟೌನಲ್ಲಿ ಮನೆ ಇದೆ, ಆದರೆ ಅಲ್ಲಿ ವಾಸ ಇದೆ, ಹಕ್ಕುಪತ್ರ ಇದ್ದಾವೆ ಅಂತ.
ಎರಡೆರಡು ಮನೆ ಇದಾವೆ.
ಅವರಿಗೆ ಅಂಥವನ್ನು ಸಪ್ರೇಟ್ ಪಟ್ಟಿ ಮಾಡಿ ಏನು ಮಾಡೋದು ಅಂತ ಆಮೇಲೆ ಇಲ್ಲಿ ತೀರ್ಮಾನ ಮಾಡೋಣ. ಸಭೆಯಲ್ಲಿ ತೀರ್ಮಾನ ಅಲ್ಲಲ್ಲ, ಸಭೆಯಲ್ಲಿ ಇಲ್ಲಿ ತೀರ್ಮಾನ ಮಾಡೋಣ. ನಿಮ್ಮ ಕೆಲಸ ಫಸ್ಟ್ ಪಟ್ಟಿ ಮಾಡಿ.
ನಿವೇಶನ ಹಂಚಿಕೆ ಮಾಡುವಾಗ ಅವರು ನಿವೇಶನ ರಹಿತರೋ ಅಥವಾ ಇಲ್ಲವೋ ಎಂದು ಗುರುತಿಸಿ ಅವರಿಗೆ ಸೂರು ಇದೆಯೋ ಇಲ್ಲವೋ ಎಂದು ತನಿಖೆ ಮಾಡಿ ನಿವೇಶನ ಹಂಚಿಕೆ ಮಾಡಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಯಾರು ಈಗ ನಿಜವಾಗ್ಲೂ ವಾಸ ಇದ್ದಾರೆ, ಈಗ ಅರ್ಜಿ ಕೊಟ್ಟು ನಿಜವಾಗ್ಲೂ ಯಾರು ವಾಸ ಇದ್ದಾರೆ ಅವ್ರನ್ನ ಸ್ಥಳ ಪರಿಶೀಲನೆ ಮಾಡಿ
ಇಲ್ಲ ಬೇರೆ ಕಡೆ ಅವ್ರಿಗೆ ಮನೆ ಇದೆಯಾ?
ಅಥವಾ ನಿವೇಶನ ಅಲ್ಲಿದ್ದು ಅವ್ರು ಬೇರೆ ಕಡೆ ವಾಸವಾಗಿದ್ದಾರ, ಅದನ್ನು ಮಾಹಿತಿ ಕೊಡಿ.
ಬೇರೆ ಕಡೆ ಮನೆ ಇದೆ.
ನಗರದ ವಾಜಪೇಯಿ ಬಡಾವಣೆ ಮತ್ತು ರಾಜೀವ್ ಗಾಂಧಿ ಆಶ್ರಯ ಬಡಾವಣೆಗಳಲ್ಲಿ ನಗರಸಭೆಗೆ ಸೇರಿದ ಜಾಗದಲ್ಲಿ ಮನೆ ಕಟ್ಟಿಕೊಂಡು ಹಕ್ಕುಪತ್ರವಿಲ್ಲದೆ ವಾಸ ಮಾಡುತ್ತಿರುವ ಕುಟುಂಬಗಳಿಗೆ ಆದಷ್ಟು ಬೇಗ ಹಕ್ಕುಪತ್ರ ನೀಡಿ ಎಂದು ಹೇಳಿದರು.
ನೈಂಟಿ ಫೋರ್ ಸಿ ಸಿ ಬಂತು ಅಷ್ಟಕ್ಕೆ. ಅದು ಒಂದು ಐವತ್ತು ಮಾಡಿ ಕಳಿಸಿದ್ವಿ ಸರ್, ಕಂಪ್ಲೀಟ್ ಆಗಿದೆ. ಅದನ್ನು ಅದನ್ನು ಮಾಡಿದ್ವು. ಅದನ್ನು ಇದು ಅರ್ಧ ಆಗಿದೆ ಸರ್, ಇನ್ನೊಂದು ಎಂಟು ದಿನದಲ್ಲಿ ಕಂಪ್ಲೀಟ್ ಮಾಡ್ತೀವಿ ಸರ್.
ಈಗ ಇದು ಎಂಟುನೂರ ಅರವತ್ತೊಂದು ಡೋರ್ ಟು ಡೋರ್ ಸರ್ವೆ ಸಮೀಕ್ಷೆ ಈಗ ಮಾಡ್ತಿದ್ದಾರೆ. ನಾನ್ನೂರ ಅರವತ್ತೇನೋ ಮಾಡಿದ್ದಾರೆ, ಇನ್ನೊಂದು ನಾನ್ನೂರು ಇದೆ.
ಹ್ಞೂ
ಇನ್ನೊಂದು ಇನ್ನೊಂದು ವೀಕಲ್ಲಿ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟ್ರು ಜೊತೆಗೆ ತಾಲೂಕು ಆಫೀಸ ಅಲ್ಲಿ ವಿ ಎ ಬಟ್ ಆರ್ ಐನ ಜೊತೆಗೆ ಕರ್ಕೊಂಡು ಹೋಗಿ ಮಾಡ್ತಾ ಇರೋದ್ರಿಂದ ಅವ್ರು ಸ್ವಲ್ಪ ತಡ ಆಗ್ತಾ ಇದೆ.
ಅವರು ಬರ್ತಾ ಇದ್ದಾರೆ ಸರ್.
ಅವರು ಬ್ಯುಸಿ ಇರ್ತಾರೆ, ಇವರು ಬ್ಯುಸಿ ಎಲ್ಲ ಒಟ್ಟಿಗೆ ಇನ್ನೊಂದು ಹತ್ತು ದಿವಸದೊಳಗೆ ಕಂಪ್ಲೀಟ್ ಮಾಡ್ತೀವಿ.
ಜಂಟಿ ಸಮೀಕ್ಷೆ ಅಂತ ಹೇಳಿ
ನೆಕ್ಸ್ಟ್ ಮೀಟಿಂಗ್ಗೆ ಆ ಪಟ್ಟಿ ಲಿಸ್ಟ್ನ ರೆಡಿ ಮಾಡಿ ತರೋಂಥ ಕೆಲಸ.
ಇಲ್ಲ ಶಾಸಕರೇ, ಈಗ ಅಲ್ಲಿ ಗೋಡನ್ ಥರ ಕಟ್ಕೊಂಡಿದ್ದಾರೆ. ಮೂರಡಿ ನಾಲ್ಕು ಅಡಿ ಕಟ್ಟೋದು, ಒಂದು ಸೀಟ್ ಹಾಕೋದು, ಬೀಗ ಹಾಕೊಂಡ್ ಬರೋದು, ಆ ಥರದ್ದು ಸುಮಾರು ಇದಾವೆ ಅಲ್ಲಿ. ಆಮೇಲೆ ಟೌನಲ್ಲಿ ಮನೆ ಇರೋಂಥವ್ರು ಅಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಅದು ನನಗೆ ಗೊತ್ತು, ನನ್ನ ಹತ್ರ ಇದೆ ಪಟ್ಟಿ ತಮ್ಮ ಸಲ್ಲಿಸ್ತೀನಿ. ಟೌನಲ್ಲಿ ಮನೆ ಬಾಡಿಗೆ ಕೊಟ್ಟು ಅಲ್ಲಿ ಮನೆ ಕಟ್ಕೊಂಡು ಅವ್ರು ಇದ್ದಾರೆ. ಆಮೇಲೆ ಈ ನಲ್ವತ್ತು ವರ್ಷದಿಂದ ಇದೇ ಪ್ರಾಬ್ಲಮ್ಮು. ಈ ಸಮಿತಿ ಬಂದಾಗ ಒಂದು ಎನ್ ಒ ಸಿ ಕೊಡೋದು, ಇನ್ನೊಂದು ಇನ್ನೊಂದು ಸಮಿತಿ ಬಂದಾಗ ಅವ್ರಿಗೊಂದು ತಿಳುವಳಿಕೆ ಪತ್ರ ಕೊಡೋದು, ಈ ಥರ ಆಗ್ತದೆ. ದಯವಿಟ್ಟು ನಿಮ್ಮ ಅಧ್ಯಕ್ಷತೆಯಲ್ಲಿ ಅವ್ರಿಗೆಲ್ಲರಿಗೂ ಹಕ್ಕುಪತ್ರ ಸಿಗೋಂಥ ಆಗಬೇಕು, ವ್ಯವಸ್ಥೆ ಆಗಬೇಕು.
ಈಗ ಮಧು, ನಾನು ಈಗ ನೀವು ಹೇಳಿದ ಸಮ ಸಬ್ಜೆಕ್ಟನ್ನೇ ಹೇಳಿದ್ದೇನು, ಯಾರು ಎಂಟುನೂರ ಅರವತ್ತೊಂದು ಜನದಲ್ಲಿ ನಿಜವಾಗಿ ಅದರಲ್ಲಿ ಈಗ ಆಲ್ರೆಡಿ ತಹಶೀಲ್ದಾರಿಂದ ಹಕ್ಕುಪತ್ರ ತಗೊಂಡು ಮನೆ ಕಟ್ಕೊಂಡ್ರೆ ನಾವೇನೋ ಮಾಡೋಕ್ಕಾಗಲ್ಲ. ಅದು ಎಷ್ಟು ಜನಕ್ಕೆ ಒರಿಜಿನಲ್ ಹಕ್ಕುಪತ್ರ ಇರೋರು? ಎಂಟುನೂರ
ನೂರ ಎಪ್ಪತ್ಮೂ ನೂರ ಎಪ್ಪತ್ಮೂರು ಜನ ಇದ್ದಾರೆ ಸರ್.
ಹಾಂ
ಹಕ್ಕುಪತ್ರ ಒಂದೇ, ಅವರೇ ವಾಸ ಇರೋ ನೂರ ಎಪ್ಪತ್ಮೂರು ಜನ ಇದ್ದಾರೆ.
ನೂರ ಎಪ್ಪತ್ತ್ಮೂರು ನೂರ ಎಪ್ಪತ್ತ್ಮೂರು ಅಂತಂದರೆ ಇನ್ನು ಉಳಿದರೆ ಅಲ್ಲ, ಏನು ನೂರ ಎಪ್ಪತ್ತ್ಮೂರು ಎಂಟುನೂರ ಅರವತ್ತೊಂದು ಜನದಲ್ಲಿ ನೂರ ಎಪ್ಪತ್ತ್ಮೂರು ಮೈನಸ್ ಮಾಡಿದರೆ ಹಿಸ್ಟ್ರಿ ಅಲ್ಲಿಗೆ ಹೆಚ್ಚು ಕಮ್ಮಿ ಇನ್ನು ಆರುನೂರ ಎಂಟುನೂರ ಅರವತ್ತೊಂದರಲ್ಲಿ ನೂರ ಎಪ್ಪತ್ತ್ಮೂರು ಮೈನಸ್ ಮಾಡಿದರೆ ಆರುನೂರ ಎಂಬತ್ತೆಂಟು ಜನಕ್ಕೆ ಹಕ್ಕುಪತ್ರನೇ ಇಲ್ಲ.
ಆರುನೂರ ಎಂಬತ್ತೆಂಟು ಆರುನೂರ ಎಂಬತ್ತೆಂಟು
ಅದು ಎಷ್ಟು ಜನಕ್ಕೆ ಒರಿಜಿನಲ್ ಹಕ್ಕುಪತ್ರ ಇರೋರು? ಎಂಟುನೂರ
ನೂರ ಎಪ್ಪತ್ಮೂ ನೂರ ಎಪ್ಪತ್ಮೂರು ಜನ ಇದ್ದಾರೆ ಸರ್.
ಹಾಂ
ಹಕ್ಕುಪತ್ರ ಒಂದೇ, ಅವರೇ ವಾಸ ಇರೋ ನೂರ ಎಪ್ಪತ್ಮೂರು ಜನ ಇದ್ದಾರೆ.
ನೂರ ಎಪ್ಪತ್ತ್ಮೂರು ನೂರ ಎಪ್ಪತ್ತ್ಮೂರು ಅಂತಂದರೆ ಇನ್ನು ಉಳಿದರೆ ಅಲ್ಲ, ಏನು ನೂರ ಎಪ್ಪತ್ತ್ಮೂರು ಎಂಟುನೂರ ಅರವತ್ತೊಂದು ಜನದಲ್ಲಿ ನೂರ ಎಪ್ಪತ್ತ್ಮೂರು ಮೈನಸ್ ಮಾಡಿದರೆ ಹಿಸ್ಟ್ರಿ ಅಲ್ಲಿಗೆ ಹೆಚ್ಚು ಕಮ್ಮಿ ಇನ್ನು ಆರುನೂರ ಎಂಟುನೂರ ಅರವತ್ತೊಂದರಲ್ಲಿ ನೂರ ಎಪ್ಪತ್ತ್ಮೂರು ಮೈನಸ್ ಮಾಡಿದರೆ ಆರುನೂರ ಎಂಬತ್ತೆಂಟು ಜನಕ್ಕೆ ಹಕ್ಕುಪತ್ರನೇ ಇಲ್ಲ.
ಆರುನೂರ ಎಂಬತ್ತೆಂಟು ಆರುನೂರ ಎಂಬತ್ತೆಂಟು.
ಆರುನೂರ ಎಂಬತ್ತೆಂಟು ಜನಕ್ಕೆ ಹಕ್ಕುಪತ್ರ ಇಲ್ಲ. ಈಗ ಆಲ್ರೆಡಿ ನೂರ ನಾನ್ನೂರ ಅರವತ್ತ್ಮೂರು ಜನ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ, ಆಯಿತಾ? ಖಾಲಿ ನಿವೇಶನ ಹೊಂದಿದ್ದು ದಾಖಲೆ ಸಲ್ಲಿಸಿರೋರು ಇನ್ನೂರ ಮೂವತ್ತೆಂಟು ಅಂದರೆ ಏನು ದಾಖಲೆ ಕೊಟ್ಟಿರೋರು?
ಖಾಲಿ ಖಾಲಿ ನಿವೇಶನ ಇದೆ ಅವ್ರ ಹತ್ರ, ಒರಿಜಿನಲ್ ಹಕ್ಕುಪತ್ರ ಇಲ್ಲ, ಮನೆ
ಒರಿಜಿನಲ್ ಪತ್ರ ಹಿಂದೆ ಕೊಡ್ತಾರೆ, ಅವ್ರ ಹತ್ರ ಇದೆ, ಬಟ್ ಅವ್ರ ಮನೆ ಕಟ್ಟಿಲ್ಲ.
ಅದು ಒರಿಜಿನಲ್ ಪತ್ರಿಕೆ ಸರ್ ಮೂರು
ಕಟ್ಟಿಲ್ಲ,
ಅಲ್ಲ,
ವರ್ಷ ಟೈಮ್ ಅಲ್ವಾ ಸರ್ ಮನೆ ಕಟ್ಕೊಂಡು ಹೋಗೋಕ್ಕೆ? ಅದು ಜಾಸ್ತಿ ಆಗಿದೆ, ಈಗ ಭಾರ ಆಗೋಗಿದೆ.
ಒಂದು ನಿಮಿಷ.
ಹಕ್ಕುಪತ್ರ ವ್ಯಾಲ್ಯೂ ಇಲ್ವಲ್ಲ.
ಎಂಟುನೂರ ಅರವತ್ತೊಂದರಲ್ಲಿ ನೂರ ಎಪ್ಪತ್ತ್ಮೂರು ಜನ ಒರಿಜಿನಲ್ ಹಕ್ಕುಪತ್ರ ಇಟ್ಕೊಂಡು ಮನೆ ಕಟ್ಕೊಂಡು ವಾಸ ಇದ್ದಾರೆ, ಆಯಿತಾ?
ವಾಸ ವಾಸ ಇದೆ.
ಇನ್ನು ಖಾಲಿ ನಿವೇಶನದಲ್ಲಿ ಇನ್ನೂರ ಮೂವತ್ತೆಂಟು ಜನಕ್ಕೆ ಒರಿಜಿನಲ್ ತಹಶೀಲ್ದಾರ್ ಹಕ್ಕುಪತ್ರ ಇದೆ, ಅವ್ರು ಮನೆ ಕಟ್ಕೊಂಡಿಲ್ಲ.
ಇಲ್ಲ ಸರ್, ಅವ್ರ ಹತ್ರ ಪತ್ರನೂ ಇಲ್ಲ, ಹಕ್ಕುಪತ್ರನೂ ಇಲ್ಲ ಸರ್.
ಮತ್ತೆ ಏನು ದಾಖಲೆ ಕೊಟ್ಟಿದ್ದಾರೆ ನಿಮ್ಗೆ ಇನ್ನೂರ ಮೂವತ್ತೆಂಟು ಜನ? ಆರುನೂರ ಎಂಬತ್ತೆಂಟು ಜನಕ್ಕೆ ಹಕ್ಕುಪತ್ರ ಇಲ್ಲ. ಈಗ ಆಲ್ರೆಡಿ ನೂರ ನಾನ್ನೂರ ಅರವತ್ತ್ಮೂರು ಜನ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ, ಆಯಿತಾ? ಖಾಲಿ ನಿವೇಶನ ಹೊಂದಿದ್ದು ದಾಖಲೆ ಸಲ್ಲಿಸಿರೋರು ಇನ್ನೂರ ಮೂವತ್ತೆಂಟು ಅಂದರೆ ಏನು ದಾಖಲೆ ಕೊಟ್ಟಿರೋರು?
ಖಾಲಿ ಖಾಲಿ ನಿವೇಶನ ಇದೆ ಅವ್ರ ಹತ್ರ, ಒರಿಜಿನಲ್ ಹಕ್ಕುಪತ್ರ ಇಲ್ಲ, ಮನೆ ಕಟ್ಟಿಲ್ಲ.
ಒರಿಜಿನಲ್ ಪತ್ರ ಹಿಂದೆ ಕೊಟ್ಟಿರೋದು ಅವ್ರ ಹತ್ರ ಇದೆ, ಬಟ್ ಅವ್ರು ಮನೆ ಕಟ್ಟಿಲ್ಲ.
ಅದು ಒರಿಜಿನಲ್ ಪತ್ರಿಕೆ ಸರ್, ಮೂರು ವರ್ಷ ಟೈಮ್ ಅಲ್ವಾ ಸರ್ ಮನೆ ಕಟ್ಕೊಂಡು ಹೋಗೋಕ್ಕೆ?
ಅಲ್ಲ,
ಅದು ಜಾಸ್ತಿ ಆಗಿದೆ, ಈಗ ಭಾರ ಆಗೋಗಿದೆ.
ಒಂದು ನಿಮಿಷ.
ಹಕ್ಕುಪತ್ರ ವ್ಯಾಲ್ಯೂ ಇಲ್ಲ ಅದು.
ಎಂಟುನೂರ ಅರವತ್ತೊಂದರಲ್ಲಿ ನೂರ ಎಪ್ಪತ್ಮೂರು ಜನ ಒರಿಜಿನಲ್ ಹಕ್ಕುಪತ್ರ ಇಟ್ಕೊಂಡು ಮನೆ ಕಟ್ಕೊಂಡು ವಾಸ ಇದ್ದಾರೆ, ಆಯ್ತಾ?
ವಾಸ ವಾಸ ಇದೆ.
ಇನ್ನ ಖಾಲಿ ನಿವೇಶನದಲ್ಲಿ ಇನ್ನೂರ ಮೂವತ್ತೆಂಟು ಜನಕ್ಕೆ ಒರಿಜಿನಲ್ ತಹಶೀಲ್ದಾರ್ ಹಕ್ಕುಪತ್ರ ಇದೆ, ಅವ್ರ ಮನೆ ಕಟ್ಕೊಂಡಿಲ್ಲ.
ಇಲ್ಲ ಸರ್, ಅವ್ರ ಹತ್ರ ಪತ್ರನೂ ಇಲ್ಲ, ಹಕ್ಕುಪತ್ರನೂ ಇಲ್ಲ ಸರ್.
ಮತ್ತೆ ಏನ್ ದಾಖಲೆ ಕೊಟ್ಟಿದ್ದಾರೆ ನಿಮ್ಗೆ ಇನ್ನೂರ ಮೂವತ್ತೆಂಟು ಜನ?
ಎನ್ ಒ ಸಿ ಕೊಟ್ಟಿದ್ದಾರೆ
ಸರ್, ಇಲ್ಲ, N O C, Aadhaar
ಅಲ್ಲಲ್ಲ,
ತಹಸೀಲ್ದಾರ್.
card, ನಮ್ಮದೇ ಸೈಟು.
ಆಮೇಲೆ ಇವರು ನಾರಾಯಣ ಸ್ವಾಮಿ ಅಧ್ಯಕ್ಷರು ಟೈಮಲ್ಲೂ ಒಂದು ತಿಳುವಳಿಕೆ ಪತ್ರ ಅಂತ ಕೊಟ್ಟಿದ್ದಾರೆ.
ಜಿ ಪ್ಲಸ್ ಟು ಮಾದರಿಯ ಗುಂಪು ಮನೆಗಳ ಯೋಜನೆಯಡಿ ಆಯ್ಕೆಗೊಂಡಿರುವ ಫಲಾನುಭವಿಗಳು ಕಾರಣಾಂತರಗಳಿಂದ ಮನೆ ಬೇಡವೆಂದು ಅರ್ಜಿ ಸಲ್ಲಿಸಿರುವವರನ್ನು ರದ್ದುಗೊಳಿಸಿ ಹೊಸದಾಗಿ ಬದಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ನಿವೇಶನಗಳನ್ನು ಹಂಚಿಕೆ ಮಾಡಿ ಎಂದು ಹೇಳಿದರು.
ನಾನು ಹೇಳ್ತಿರೋದು ಎಂಟುನೂರ ಅರವತ್ತೊಂದರಲ್ಲಿ ತಹಶೀಲ್ದಾರ್ ಸೈನ್ ಹಾಕಿ ಹಕ್ಕುಪತ್ರ ಇಶ್ಯೂ ಮಾಡಿರೋದು ಎಷ್ಟು?
ಎಂಟುನೂರ ಅರವತ್ತೊಂದು ಸರ್.
ಆ ಬರೀ ನಮ್ಮ ನಗರಸಭೆ ಕಮಿಷನರು ತಿಳುವಳಿಕೆ ಪತ್ರ, ಸ್ವಾಧೀನ ಪತ್ರ ಅಂತ ಕೊಟ್ಟಿರೋದು ಬಿಟ್ಬಿಡಿ, ಅದಲ್ಲ, ಅದು ದಾಖಲೆ ಅಲ್ಲ.
ಹಾಂ ಸರ್.
ಈಗ ನಿಮಗೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಇದೊಂದು ತುಂಬಾ ಗಂಭೀರವಾದ ವಿಷಯ. ಆಶ್ರಯ ಸಮಿತಿ ಸಭೆಯಲ್ಲಿ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಆಯುಕ್ತರಿಗೆ ಬಹಳ ಜವಾಬ್ದಾರಿ ಇದೆ. ಇಲ್ಲಿ ನಾಳೆ ಇಲ್ಲೇನಾದ್ರು ಹೆಚ್ಚು ಕಮ್ಮಿ ಆದರೆ ಬರೀ ಆಯುಕ್ತರ ಸೆಕ್ರೆಟರಿ ಮಾತ್ರ ಅಲ್ಲ, ಅಧ್ಯಕ್ಷರು ನಾವು ಹೊಣೆ ಆಗ್ತೀವಿ. ಹಂಗಾಗಿ ಅದೇ ಉದ್ದೇಶಕ್ಕೆ ಇಲ್ಲೇನು ತೀರ್ಮಾನ ಆಗುತ್ತೆ ಅದರ ಪ್ರಕಾರ ತಹಶೀಲ್ದಾರ್ ಹತ್ರ ಹಕ್ಕುಪತ್ರಕ್ಕೆ ಸೈನ್ ಹಾಕ್ಸೋದು ಇಡೀ ರಾಜ್ಯದಲ್ಲಿ ಸರ್ಕಾರದ ಆದೇಶ. ಹೌದೇನ್ರಿ ಪ್ರಸನ್ನ ಶಾರದಮ್ಮರ? ಹೇಳ್ರಿ, ಈಗ ನಿಮಗೆ ತಹಶೀಲ್ದಾರ್ ಸೈನ್ ಹಾಕ ಹಕ್ಕುಪತ್ರನೇ ಅಥೆಂಟಿಕ್ಕಾ ಅಥವಾ ಸ್ವಾಧೀನ ಪತ್ರ ಕೊಟ್ಟಿರೋದು ಅಥೆಂಟಿಕ್ಕಾ? ಸ್ವಾಧೀನ ಪತ್ರಕ್ಕೆ ಏನಾದ್ರು ಇದೆಯಾ? ಮತ್ತೆ ಹಂಗಾಗಿ ನನಗೆ ನೀವು ತಹಶೀ ಕುದಳಿ ತಹಶೀಲ್ದಾರ್ ಸೈನ್ ಹಾಕಿ ಕೊಟ್ರ ಹಕ್ಕುಪತ್ರ ಎಂಟುನೂರ ಅರವತ್ತೊಂದರಲ್ಲಿ ಎಷ್ಟು ಅಂತ ಬೇಕು ನನಗೆ.
ಹಾಂ ಸರ್, ಆರು ಆರುನೂರು ಹಕ್ಕುಪತ್ರಗಳಿದೆ ಸರ್. ಹಕ್ಕುಪತ್ರಗಳು ಆಫೀಸಲ್ಲೇ ಇಟ್ಟಿದ್ದಾರೆ. ಹಕ್ಕುಪತ್ರಗಳು ಅದು ಹಳೇದು.
ಫಲಾನುಭವಿಗೆ ಎಷ್ಟು ಕೊಟ್ಟಿದ್ದೀರಿ?
ಫಲಾನುಭವಿ ನೂರ ಎಪ್ಪತ್ತ್ಮೂರು. ನಾವು ಸ ಡೋರಲ್ಲಿ ಡೋರ್ ಟು ಡೋರ್ ಸರ್ವೆ ಮಾಡಿದಾಗ ನೂರ ಎಪ್ಪತ್ತ್ಮೂರು ಮಾತ್ರ ಪ್ರೆಸೆಂಟ್ ಮಾಡಿದರೆ ಅವ್ರು ವಾಸ ಇದ್ದಾರೆ.
ಅಷ್ಟೇ ಕೊಟ್ಟಿರೋದ?
ಇನ್ನು ವಾಸ ಮಾಡ್ತಿರೋರು
ಮತ್ತೆ ಇವು ಇವು ಇವರು ಈ ಖಾಲಿ ನಿವೇಶನ ಹೊಂದಿದ್ದು ದಾಖಲಾತಿ ಸಲ್ಲಿಸಿರೋರು ಇನ್ನೂರ ಮೂವತ್ತೆಂಟು ಅಂತ ಇದೆಯಲ್ಲ, ಅವ್ರೇನು ದಾಖಲಾತಿ ಕೊಟ್ಟಿದ್ದಾರೆ?
ಸರ್, ಎಲ್ಲೋ ಎನ್ ಎನ್ ಒ ಸಿ ಕೊಡ್ತಾರೆ, ಆಧಾರ್ ಕಾರ್ಡ್ ಕೊಡ್ತಾರೆ, ಇದು ನಂದು ಸ್ವಂತ ಸೈಟ್ ತೋರಿಸಿದ್ದಾರೆ, ಹಿಂದೆ ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ, ಬೇರೆ ಬೇರೆ ದಾಖಲಾತಿ ಕೊಟ್ಟಿದ್ದಾರೆ, ಹಕ್ಕುಪತ್ರ ಕೊಟ್ಟಿಲ್ಲ ಸರ್.
ಸಭೆಯಲ್ಲಿ ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್, ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್, ಕಂದಾಯ ಇಲಾಖೆ ಅಧಿಕಾರಿಗಳು, ಆಶ್ರಯ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.